ನಿನ್ನೆ US stock market ಭಾಳ ಬಿದ್ದೈತಿ. US the Nasdaq ನೋಡ್ಬೋದು ನೀವು, ಒಂದ ದಿನ 1.90% ಬಿದ್ದೈತಿ. S&P 500 ನೋಡ್ಬೋದ, 2.71% ಬಿದ್ದೈತಿ. ಮತ್ತು ನಾಸ್ಡ್ಯಾಕ್ ರೇ ನೋಡ್ಬೋದ, 3.5%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ನಾನು ಇವತ್ತಿನ ವಿಡಿಯೋನಾಗ US market ನಿನ್ನೆ ಈ ಥರ ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಿನ್ನೆ US market ಬಿದ್ದೈತಿ, ಹತ್ತಿರದ ಸೋಮವಾರ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪರಿಣಾಮ ಬೀಳ್ತೈತೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ ನೋಡ್ರಿ, ನಿನ್ನೆ US market ಈ ಥರ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ. ನಿಮ್ಮೆಲ್ಲರಿಗೂ ಗುರ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರ ನಡಕ ಮತ್ತು ಚೀನಾ ನಡಕ ಮಾತುಕತೆ ನಡೆದಿದ್ದು ಟೆರಿಫ್ ಬಗ್ಗೆ ಮತ್ತು US ಮತ್ತು ಚೀನಾ ಟ್ರೇಡ್ ಡೀಲ್ ಬಗ್ಗೆ. ಬಟ್ ಅವ ಮಾತುಕತೆ ನಡೆದಾಗನ ಡೊನಾಲ್ಡ್ ಟ್ರಂಪ್ ಅವರು ನಿನ್ನೆ ಒಮ್ಮೆ ಒಂದು ಸಡನ್ಲಿ ಹೇಳಿಕೆ ಕೊಟ್ರ. ಆದ ಹೇಳಿಕೆ ಏನಂತಂದ್ರೆ ಚೀನಾ ಮ್ಯಾಗ 1 ನವೆಂಬರ್ದಿಂದ 100% ಟೆರಿಫ್ ಹಚ್ತೇನೆ ಅಂತ ಹೇಳಿಕೆ ಕೊಟ್ಬಿಟ್ರ. ಅದ ಕಾರಣ ವೀಕ್ಷಕರೇ US market ಈ ಥರ ಒಮ್ಮೆ ಬಿದ್ದು. ಈ ಥರ ನೋಡಿರ್ಬೋದು ನೀವು ಹೇಳಿಕೆಗಳು ಡೊನಾಲ್ಡ್ ಟ್ರಂಪ್ ಅವರು ಹಲವಾರು ಸಲ ಕೊಟ್ಟಾರ, ಆದ್ರೂ ಮತ್ತೆ ಮಾತುಕತೆ ನಡೆಸಿದಾರನ. ಮತ್ತು ಅವಾಗ ಯಾವಾಗ ಯಾವಾಗ ಹೇಳಿಕೆ ಕೊಟ್ಟಾರ ಡೊನಾಲ್ಡ್ ಟ್ರಂಪ್ ಅವರು, ಅವಾಗ US market ಅಷ್ಟೇ ಬಿದ್ದಿಲ್ಲ. ಬಟ್ ನಿನ್ನೆ ಹೇಳಾನ ನೋಡ್ಬೋದು, ಒಮ್ಮೆ US ಮಾರ್ಕೆಟನ್ನು ಭಾಳ ಬಿದ್ದು ರೀ. ಮತ್ತು ವೀಕ್ಷಕರೇ ನೋಡ್ಬೋದು, ಎಲ್ಲರೂ ಖರೇನ ಅಂತ ತಿಳ್ಕೊಂಡ ಬಿಟ್ರೆ, ನಂಬೇ ಬಿಟ್ರ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಚೀನಾ ಮಾಡಿದ್ದು ಒಂದು ಕೆತ್ತೆ ಬಜೇರಿ. ಚೀನಾ ಏನು ಮಾಡಿತ್ತಂತಂದ್ರೆ ನಿನ್ನೆ ವೀಕ್ಷಕರೇ ಏನಿದೆ ರಿಯಲ್ ಅರ್ತ್ ಮೆಟೀರಿಯಲ್ಸ್ ಅಂತೀವಿ, ಅದನ್ನು ಎಕ್ಸ್ಪೋರ್ಟ್ ಮಾಡೋದು ಭಾಳ ಕಠಿಣ ಮಾಡಿಬಿಡ್ತಾ. ಚೀನಾ ವೀಕ್ಷಕರೇ ಜಗತ್ತದ 50ರಿಂದ 60% ರಿಯಲ್ ಅರ್ತ್ ಮಟೀರಿಯಲ್ಸ್ಗಳನ್ನು ಎಕ್ಸ್ಪೋರ್ಟ್ ಮಾಡ್ತೈತಿ. ಬಟ್ ಅದಕ್ಕೆ ವೀಕ್ಷಕರ ಎಕ್ಸ್ಪೋರ್ಟಿಗೆ ಕೆಲವೊಂದು ನಿರ್ಬಂಧಗಳನ್ನು ಹಚ್ಚಿರ, ಕೆಲವೊಂದು ಲೈಸೆನ್ಸ್ಗಳು ಬೇಕಾ ಹಂಗೆ ಬೇಕಂತ ಭಾಳ ಸ್ಟ್ರಿಕ್ಟ್ ಮಾಡಿರ. ಅದ ಕಾರಣ ಈಗ ಚೀನಾದಿಂದ ಅವೇನು ರಿಯಲ್ ಅರ್ತ್ ಮೆಟೀರಿಯಲ್ಸ್ ಇದಾವ ಎಕ್ಸ್ಪೋರ್ಟ್ ಮಾಡೋದು ಭಾಳ ಕಠಿಣ ಆಗೈತಿ. ಅದ ಕಾರಣ ಜಗತ್ತಿನಾಗೆಲ್ಲ ವೀಕ್ಷಕರೇ ಡಿಫೆನ್ಸ್ದು ವಸ್ತುಗಳ, ಸೆಮಿ ಕಂಡಕ್ಟರ, ಬ್ಯಾಟ್ರಿ, ಈ ಥರ ಏನೇನು ಟೆಕ್ನಾಲಜಿಗೆ ಸೆಮಿ ಕಂಡಕ್ಟರ್ ಆದಿದ್ದು ಬೇಕಾಗ್ತೈತಲ್ಲ ರೀ, ಅವೆಲ್ಲ ವೀಕ್ಷಕರಿಗೆ ಭಾಳ ಕಠಿಣ ಆಗ್ತೈತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಬೇರೆ ದೇಶಗಳ್ನಾಗ. ಯಾಕಂತಂದ್ರೆ ಇದೇನು ರಿಯಲ್ ಅರ್ತ್ ಮಟೀರಿಯಲ್ ಅಂತೇವೆ ನಾವು, ಇವ ಬೇಕಾಗ್ತಾವೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕೆ ಇವೆಲ್ಲ ವಸ್ತುಗಳ. ಖರೆ ಚೀನಾ ವೀಕ್ಷಕರೇ ರಿಯಲ್ ಅರ್ತ್ ಮಟೀರಿಯಲ್ ಎಕ್ಸ್ಪೋರ್ಟಿಗೆ ಭಾಳ ಕೆಟ್ಟ ಪ್ರತಿಬಂಧಗಳನ್ನು, ಭಾಳ ಏನೇನೋ ರೂಲ್ಗಳನ್ನು ಹಚ್ಚಿದ್ರಿಂದ ಈಗ ಇವ ಸಿಗಂಗಿಲ್ಲ. ರಿಯಲ್ ಅರ್ತ್ ಮಟೀರಿಯಲ್ಸ್ ಅಂತಂದ್ರೆ ಭೂಮಿನಾಗ ಸಿಗ್ತಾವಂತಿವೆಲ್ಲ. ರೀಸ್ ನೋಡ್ಬೋದು ನೀವು, ಟೈಟೇನಿಯಮ್, ಈ ಥರ ಎಲ್ಲ ಜಿಂಕ್, ಇವೆಲ್ಲ ವಸ್ತುಗಳು ವೀಕ್ಷಕರೇ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವರು ಸಿಟ್ಟು ಬಂತ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವರು 100% ಟೆರಿಫ್ ಚೀನಾ ಮ್ಯಾಗ ಹಸ್ತೇನಿ ನವೆಂಬರ್ 1ದಿಂದ ಅಂತ ಅಂದ್ರ. ಮತ್ತೇನು ಚೀನಾದ ರಾಷ್ಟ್ರಪತಿ ಕೂಡ ಮಾತುಕತೆ ನಡೆದಿತ್ತು ಡೊನಾಲ್ಡ್ ಟ್ರಂಪ್ ಅವ್ರದ್ದು ವೀಕ್ಷಕರ ಮೀಟಿಂಗ್ ಇತ್ತ. ಆ ಮೀಟಿಂಗನ್ನು ಏನು ನಡೆಯಂಗಿಲ್ಲ, ಏನೂ ಇಲ್ಲ, ನಾ ಈ ಡೈರೆಕ್ಟ್ ಹಚ್ಚೇ ಬಿಡ್ತೇನೆ ಹಂಗೆ ಹಿಂಗೆ ಅಂತ ಹೇಳಿಕೆ ಕೊಟ್ರೆ ಹತ್ರದನ ಪರಿಣಾಮ US stock ಮಾರ್ಕೆಟ್ನಾಗ ನಿನ್ನೆ ಕಾಣಿತ. ಯುರೋಪ್ ಸ್ಟಾಕ್ ಮಾರ್ಕೆಟನ್ನು ನೋಡ್ಬೋದು ವೀಕ್ಷಕರೇ, 1% 1.5% ಬಿದ್ದು ಅದು ಒಂದು ವೀಕ್ಷಕರೇ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಂತ ನಾವು ಅನ್ಬೋದ.
ವೀಕ್ಷಕರೇ, ಮತ್ತೊಂದನು ಮೇನ್ ಏನಂತಂದ್ರೆ US market ಈ ಥರ ಬೀಳಾಕ USದ ಅನ್ಎಂಪ್ಲಾಯ್ಮೆಂಟ್ ಡೇಟಾ. USದ ಅನ್ಎಂಪ್ಲಾಯ್ಮೆಂಟ್ ಡೇಟಾ ಬರೋದಿತ್ತ, ಬಟ್ US shut down ಇರೋ ಕಾರಣ ನಿಮ್ಮೆಲ್ಲರಿಗೂ US shut down ಏನ, US shut down ಎದಕ್ಕೈತಿ ಏನು ಗುರ್ತಿರ್ಲಿಲ್ಲ ಅಂತಂದ್ರೆ ನನ್ನ ಚಾನಲ್ ಮ್ಯಾಗ ವಿಡಿಯೋ ಐತೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಆ ವಿಡಿಯೋನ ಹೋಗಿ ನೋಡ್ರಿ. US shut down ಇರೋದ್ ಕಾರಣ ಅಲ್ಲಿ ಯಾರೂ ವೀಕ್ಷಕರೇ ಜಾಬಿಗೆ ಬರವಲ್ರ. ಅದ ಕಾರಣ ಅನ್ಎಂಪ್ಲಾಯ್ಮೆಂಟ್ ಡೇಟಾ ಏನು ಬರಬೇಕಾಯ್ತು USದ ಅದ ಬರವಾತ. ಈಗ ಡೇಟಾನ ಮುಂದೆ ಹಾಕಿ ಅಕ್ಟೋಬರ್ 17 ತಾರೀಕು ಬರ್ತೈತೆ ಅಂತ ಹೇಳ್ಯಾರ. ಅವಾಗಿನ ತನಕ ಇದೇನು US shut down ಐತೆ, ಅದು ಕ್ಲೋಸ್ ಆದ್ರೆ ಚಲೋ. ಅವಾಗೂ ಆಗಲಿಲ್ಲ ಅಂತಂದ್ರೆ ಇದು ಮತ್ತೆ ಮುಂದೆ ಹೋಗೋ ಚಾನ್ಸಸ್ ಐತಿ. ಅನ್ಎಂಪ್ಲಾಯ್ಮೆಂಟ್ ಡೇಟಾ ಬಂದಿಲ್ಲ, ಅದ ಕಾರಣ ಯಾಕೆ ನೆಗೆಟಿವ್ ಪಾಯಿಂಟ್ ಸ್ಟಾಕ್ ಮಾರ್ಕೆಟ್ ಅಂತ ನಿಮ್ದೆಲ್ಲರದು ತಲೆ ಕ್ವಶನ್ ಇರ್ಬೋದು. ನೋಡ್ರಿ ವೀಕ್ಷಕರೇ, ಅದರಿಂದ ಮೇನ್ ರೀಸನ್ ಏನಂತಂದರೆ US federal ರಿಸರ್ವ್ದು ಏನು ಚೇರ್ಮನ್ ಇದ್ದಾರೆ ಅವರ ಇವೆಲ್ಲ ಡೇಟಾಗಳನ್ನು ನೋಡಿನ ವೀಕ್ಷಕರೇ ಅವ್ರದ ಡಿಸಿಷನನ್ನು ತೊಗೋತಾರೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬೇಕು ಅಥವಾ ಏರಿಸ್ಬೇಕು ಏನಂತ. ಬಟ್ ಈ ಡೇಟಾನ ಡಿಲೇ ಆಗತೈತೆ ಅಂತಂದ್ರೆ ಅವರೇ ಪಾಪ ಏನು ಡಿಸಿಷನ್ ತೊಗೊಳವ್ರ ಮುಂದಿಂದ MPC ಮೀಟಿಂಗ್ನಾಗ ಅಂತ ಇದ್ರ ಮುಖಾಂತರನ ಗುರ್ತಾಗ್ತೈತಿ. ಅದ ಕಾರಣನೂ US ಎಕನಾಮಿನೂ ಅನ್ಸರ್ಟನಿಟಿನೇ ಆಗೈತಿ. 100% ಚೀನಾ ಮ್ಯಾಗ ಟೆರಿಫನ್ನು ಡೊನಾಲ್ಡ್ ಟ್ರಂಪ್ ಅವ್ರು ಹಸ್ತೇನಂದಾರೆ. ಇವೆಲ್ಲ ಕಾರಣದಿಂದ US market ನಿನ್ನೆ ಭಾಳ ಬಿದ್ದು ರೀ. ಮತ್ತು ವೀಕ್ಷಕರೇ, US ಮಾರ್ಕೆಟನ್ನು ಬೀಳಿಲ್ಲ, US market ಜೊತೆ ಜೊತೆಗಿನ ಕ್ರಿಪ್ಟೋ ಕರೆನ್ಸಿದ ಮಾರ್ಕೆಟನ್ನು ಬಿತ್ತ. ನೋಡ್ಬೋದು, ಬಿಟ್ಕಾಯಿನ್ 5 ದಿನದಾಗ 9%ಕ್ಕಿಂತ ಹೆಚ್ಚು ಬಿದ್ದೈತಿ. ನಿನ್ನೆ ನೋಡ್ಬೋದು ವೀಕ್ಷಕರು, ಇದು ಗ್ರಾಫ್ ಇಲ್ಲಿಂದ ಒಮ್ಮೆ ಯಾವ ಥರ ಬಿದ್ದೈತಂತ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ ಆಗಲಿ ಕ್ರಿಪ್ಟೋ ಕರೆನ್ಸಿ ಆಗಲಿ ಎಲ್ಲ ಮಾರ್ಕೆಟ್ಗಳು ವೀಕ್ಷಕರೇ ಒಮ್ಮೆ ಬಿದ್ದ ಬಿಟ್ಟು ಇವೆಲ್ಲ ನ್ಯೂಸನ್ನು ಕೇಳಿ. ಮತ್ತೊಂದನ್ನು ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ನಿನ್ನೆ ವೀಕ್ಷಕರೇ ನೊಬೆಲ್ ಪೀಸ್ ಪ್ರೈಸ್ ಅಂತ ಪ್ರೈಸು ಸಿಗೋದಿತ್ತ. ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಇದು ಪ್ರೈಸ್ ಸಿಗ್ಬೇಕಂತ ಭಾಳ ಪ್ರಯತ್ನ ನಾವು ಪಡಾತೀರ. ಅದ ಕಾರಣ ನೀವು ನೋಡಿರ್ಬೋದ, ರಷ್ಯಾ ಉಕ್ರೇನ್ ವಾರ್ ನಾನು ನಿಲ್ಸೇನಿ, ಇವು ಹಮಾಸ್ ಮತ್ತು ಇಸ್ರೇಲ್ ವಾರು ನಾನು ನಿಲ್ಸೇನಿ, ಹಂಗೆ ಹಿಂಗಂತ ಭಾಳ ಹೇಳಿಕೆ ಕೊಟ್ರ. ಬಟ್ ವೀಕ್ಷಕರ ಅವ್ರಿಗೆ ಅದು ಪ್ರೈಸ್ ಸಿಗಲಿಲ್ಲ, ಈ ಒಬ್ಬ ವೀಕ್ಷಕರೇ ವ್ಯಕ್ತಿಗೆ ಸಿಕ್ಕಿತ. ಅದ ಕಾರಣ ಅದ್ರಲ್ಲೇನು ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಾಳ ಸಿಟ್ಟು ಬಂತ. ಓವರ್ ಆಲ್ ನೋಡ್ರಿ, ನಿನ್ನೆ US market ಭಾಳ ಬಿತ್ತ. ಅದ್ರ ಪರಿಣಾಮ ಸುಮಾರು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣ್ಬೋದು. ಯಾಕಂತಂದ್ರೆ ಏನು US market ಭಾಳ ಬಿತ್ತ, ಅವಾಗ ನಮ್ಮ ಮಾರ್ಕೆಟ್ ಓಪನ್ ಇಲ್ಲ ಇತ್ತ. ಅವಾಗ ಏನ್ರಿ ನಮ್ಮ ಮಾರ್ಕೆಟ್ ಓಪನ್ ಇದ್ರೆ ವೀಕ್ಷಕರೇ ಭಾಳ ಬೀಳ್ತಿತ್ತ. ಬಟ್ ಇದ್ರದ ಪೆಟ್ ನಮಗೆ ಸೋಮಾರ ಕಾಣತೈತಿ ನಮ್ಮ ಮಾರ್ಕೆಟ್ ಮ್ಯಾಗ. ಅದ ಕಾರಣ ನಮ್ಮ ಮಾರ್ಕೆಟ್ ಮ್ಯಾಗು ವೀಕ್ಷಕರು ಇದ್ರದ ಪರಿಣಾಮ ಯಾವ ಥರ ಸೋಮವಾರ ಬೀಳ್ತೈತೆ ಅಂತ ನಾವು ಸೋಮವಾರ ನೋಡೋಣ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.